ಸೋಮೇಶ್ವರ ಪುರಸಭಾ ವ್ಯಾಪ್ತಿಯಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಬಿಜೆಪಿ ಅಧಿಕಾರದಲ್ಲಿದ್ದರೂ ಅಭಿವೃದ್ಧಿ ಶೂನ್ಯ. ಇಲ್ಲಿ ಶಾಸಕರ ಅನುದಾನದಿಂದಲೇ ಕಾಮಗಾರಿಗಳು ನಡೆದಿದೆ. ಈ ಬಾರಿ ಬಿಜೆಪಿ ವಿರೋಧಿ ಅಲೆ ಇದ್ದು ಕಾಂಗ್ರೆಸ್ ಬಹುಮತ ಪಡೆಯಲಿದೆ ಎಂದು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಉಳ್ಳಾಲ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರೆಸ್ ಕ್ಲಬ್ನಲ್ಲಿ ಅವರು ಮಾತನಾಡುತ್ತಿದ್ದರು.
ಇಪ್ಪತ್ತ್ಮೂರು ವಾರ್ಡ್ಗಳಿಂದ ಇಪ್ಪತ್ತ್ಮೂರು ಸದಸ್ಯರನ್ನು ಆಯ್ಕೆ ಮಾಡಬೇಕಾಗಿದೆ. ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಇಪ್ಪತ್ತೆರಡು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದು, ಒಂದು ಕ್ಷೇತ್ರದಲ್ಲಿ ಸಿ ಪಿ I ಎಂನವರೊಟ್ಟಿಗೆ ಅವರಿಗೆ ಬೆಂಬಲ ನೀಡಲಿಕ್ಕೆ ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದೇವೆ. ಆ ಒಂದು ಕ್ಷೇತ್ರಕ್ಕೆ ಅವರಿಗೆ ನಾವು ನಮ್ಮ ಅಭ್ಯರ್ಥಿಯನ್ನು ಚುನಾವಣೆಗೆ ಇಳಿಸಲಿಲ್ಲ. ತಾವೆಲ್ಲ ತಮಗೆಲ್ಲ ಗೊತ್ತಿದೆ, ಸೋಮೇಶ್ವರದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಆಡಳಿತ ನಡೀತಾ ಇತ್ತು. ಈ ಅವಧಿಯಲ್ಲಿ ಯಾವ ರೀತಿಯ ಅಭಿವೃದ್ಧಿ ಆಗಿದೆ ಸೋಮೇಶ್ವರದಲ್ಲಿ? ಯಾವುದೇ ಒಂದು ಅಭಿವೃದ್ಧಿ ಆಗದೆ ಸೋಮೇಶ್ವರ ಗ್ರಾಮ ಕುಂಠಿತವಾಗಿತ್ತು. ಅನೇಕ ಬಾರಿ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಲಿಕ್ಕೆ ಸಾರ್ವಜನಿಕರು ಹೋಗಿ ಕೇಳಿಕೊಂಡ್ರು. ಅವರಿಗೆ ಬೇಕಾದಂಥ ಕೆಲಸ ಕಾರ್ಯಗಳು ಆಗಬೇಕಾದ್ರೆ ಅಳೆದಾಡುವಂಥ ಪರಿಸ್ಥಿತಿ ಸೋಮೇಶ್ವರ ಗ್ರಾಮದಲ್ಲಿ ನಿರ್ಮಾಣ ಕಳೆದ ಮೂವತ್ತು ವರ್ಷಗಳಿಂದ ನಿರ್ಮಾಣ ಆಗಿದೆ. ಈ ಹಿಂದೆ ಮೂವತ್ತು ವರ್ಷದ ಹಿಂದೆ ಜನತಾದಳದ ಮಂಡಲ್ ಪಂಚಾಯತ್ ಆಗಿದ್ದ ಸಂದರ್ಭದಲ್ಲಿ ಜನತಾದಳದ ಆನಂದ್ ಉಚ್ಚಿಲ್ರವರು ಮಂಡಲ್ ಪ್ರಧಾನರಾದರು ಮೊದಲ ಬಾರಿಗೆ. ಆ ನಂತರ ಕೊನೆಯ ಗಳಿಗೆಯಲ್ಲಿ ಒಂದು ವರ್ಷದ ಅವಧಿಗೆ ಸೋಮೇಶ್ವರ ಮಂಡಲ್ ಪಂಚಾಯತಿನ ಪ್ರಧಾನರಾಗಿ ನಾನು ಕರ್ತವ್ಯ ನಿರ್ವಹಿಸಿದೆ. ಈ ಮೂವತ್ತು ವರ್ಷಗಳಲ್ಲಿ ಯಾವುದೇ ಅಭಿವೃದ್ಧಿ ಆಗಲಿಲ್ಲ. ಅದಕ್ಕಿಂತ ಮೊದಲು ಜನತಾದಳ ಇರುವಾಗ, ಅದಕ್ಕಿಂತ ಮೊದಲು ಜನತಾದಳ ಒಂದೇ ಅವಧಿಗೆ ಬಂದದ್ದು. ಅದಕ್ಕಿಂತ ಮೊದಲು ಕೂಡ ಬೇರೆ ಪಕ್ಷದವರು ಆಡಳಿತ ಮಾಡ್ತಾ ಇರುವಾಗ ಯಾವುದೇ ಒಂದು ಅಭಿವೃದ್ಧಿ ಆಗದೆ ಇಲ್ಲಿ ಸೋಮೇಶ್ವರ ಬಹಳ ಹಿಂದುಳಿದ ಪ್ರದೇಶವಾಗಿತ್ತು. ಇವತ್ತು ಜನಸಂಖ್ಯೆ ಆಧಾರದ ಮೇಲೆ ಅದನ್ನು ಪುರಸಭೆಯಾಗಿ ಪರಿವರ್ತನೆಗೊಂಡು ಚುನಾವಣೆ ಆಗ್ತಾ ಇದೆ. ನಾವು ಮಂಡಲ ಪ್ರಧಾನ ಇದ್ದಂಥ ಒಂದು ಸ್ವಲ್ಪ ಅವಧಿಯಲ್ಲಿ ಒಂದು ವರ್ಷದೊಳಗೆ ಸೋಮೇಶ್ವರ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಡವರಿಗೆ ಮನೆ ನಿವೇಶನ ಕೊಡಬೇಕು, ಬಡವರನ್ನು ಗುರುತಿಸಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡು ಕೇವಲ ಒಂದು ಆರು ತಿಂಗಳ ಅವಧಿಯೊಳಗೆ ಸರ್ಕಾರದ ನಿವೇಶನವನ್ನು ಪತ್ತೆ ಹಚ್ಚಿ ಅದನ್ನು ಸರ್ಕಾರದಿಂದ ಸುಮಾರು ಏಳು ಎಕರೆ ಸ್ಥಳ ಸರ್ಕಾರಿ ಸ್ಥಳವಾಗಿತ್ತು, ಅದು ಯಾರ್ಯಾರೋ ಕೈಯಲ್ಲಿತ್ತು. ಅದನ್ನು ಬಡವರಿಗೆ ಕೊಡಬೇಕು ಅಂತ ಹೋರಾಟ ಮಾಡಿ ಅಲ್ಲಿ ಹಕ್ಕುಪತ್ರ ನೀಡಿ ಆ ರಿಸರ್ವ್ ಲ್ಯಾಂಡನ್ನು ಹಕ್ಕುಪತ್ರ ನೀಡಲಿಕ್ಕೆ ಅವಕಾಶ ಕೊಡಬೇಕು ಅಂತ ಸರ್ಕಾರಕ್ಕೆ ಕೋರಿಕೊಂಡು ಸರ್ಕಾರದ ಅನುಮತಿ ಪಡೆದು ಸುಮಾರು ನೂರ ಎಂಬತ್ತೇಳು ಕುಟುಂಬಗಳಿಗೆ ಆಶ್ರಯ ಯೋಜನೆಯಡಿಯಲ್ಲಿ ಮನೆ ಕಟ್ಟಿಸುವಂಥ ವ್ಯವಸ್ಥೆ ಮಾಡಿ ಪ್ರತಿ ಕುಟುಂಬಗಳಿಗೆ ಅಂದಿನ ಕಾಲದಲ್ಲಿ ಐದೈದು ಸೆನ್ಸ್ ಸ್ಥಳವನ್ನು ಕೊಟ್ಟು ಮನೆಗಳನ್ನು ಕಟ್ಟಿಸಿಕೊಡುವಂಥ ವ್ಯವಸ್ಥೆ ಕಾಂಗ್ರೆಸ್ನ ಒಂದೇ ವರ್ಷದ ಅವಧಿಯಲ್ಲಿ ನಾವು ಮಾಡಿಕೊಟ್ಟಿದ್ದೇವೆ.
ತದನಂತರ ಬಂದ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಪಂಚಾಯತ್ ಆಡಳಿತ ಯಾವುದಿತ್ತು, ಒಂದೇ ಒಂದು ಸೈಟ್ ಈ ಮೂವತ್ತು ವರ್ಷಗಳಲ್ಲಿ ಒಂದೇ ಒಂದು ಸೈಟ್ ಕೊಡುವಂಥ ಆ ಒಂದು ಕೆಲಸ ಮಾಡಲಿಕ್ಕೆ ಅವರಿಂದ ಆಗಲಿಲ್ಲ. ಸೊ ಈಗ ಆ ಗ್ರಾಮದ ಅಭಿವೃದ್ಧಿ ಆಗಬೇಕಾಗಿದೆ. ಖಂಡಿತವಾಗಿಯೂ ನಮ್ಮ ಪಕ್ಷದ ಅಭ್ಯರ್ಥಿಗಳು ಚುನಾಯಿತರಾಗಿ ಇಲ್ಲಿ ಆಡಳಿತಕ್ಕೆ ಬಂದಾಗ ಮತ್ತೆ ಇರತಕ್ಕಂಥ ಈ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಬಡವರನ್ನು ಕೂಡ ಗುರುತಿಸಿಕೊಂಡು ಅವರಿಗೆ ವಸತಿ ಯೋಜನೆಯಲ್ಲಿ ವಸತಿ ನಿರ್ಮಾಣ ಮಾಡಲಿಕ್ಕೆ ಸೈಟ್ ಕೊಡುವಂಥ ವ್ಯವಸ್ಥೆಯನ್ನು ಖಂಡಿತವಾಗಿಯೂ ಕಾಂಗ್ರೆಸ್ನ ಆಡಳಿತ ಬಂದರೆ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿ ಇನ್ನಿತರ ಕಾಮಗಾರಿಗಳು ಕೂಡ ಕಾಮಗಾರಿಗಳು ಯಾವುದೇ ನಡೆದಿಲ್ಲ. ಮೊನ್ನೆ ನಮ್ಮ ಶಾಸಕರು ತಿರ್ಗಾ ಇಲ್ಲಿ ಈ ಪಕ್ಷ ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸನ್ಮಾನ್ಯ ಯು ಟಿ ಖಾದರ್ ಅವರು ಪಕ್ಷ ಶಾಸಕರಾಗಿ ಮೊನ್ನೆ ಚುನಾಯಿತರಾದ ನಂತರ ಸೋಮೇಶ್ವರ ಪುರಸಭೆಗೆ ನಾವು ವಿಶೇಷ ಅನುಮತಿ ಕೊಟ್ಟು ಏನಾದರೂ ಕೆಲಸ ಮಾಡಿಸಬೇಕು, ಅಭಿವೃದ್ಧಿ ಮಾಡಬೇಕೆಂಬ ದೃಷ್ಟಿಯಲ್ಲಿ ನಾವು ಕೇಳಿಕೊಂಡಾಗ ಅವರು ವಿಶೇಷ ಅನುದಾನದ ಅಡಿಯಲ್ಲಿ ಅನುದಾನ ಒದಗಿಸಿಕೊಂಡು ಈಗ ಕೆಲವು ನಾಲ್ಕೈದು ದೊಡ್ಡ ದೊಡ್ಡ ರಸ್ತೆಗಳು ವ್ಯವಸ್ಥೆ ಆಯಿತು. ಭಾಳ ಸ್ವಲ್ಪ ಸಮಯದ ಅವಧಿಯಲ್ಲಿ ಆಗಿದೆ. ಅದು ತದನಂತರ ಈಗ ಚುನಾವಣೆ ಡಿಕ್ಲೇರ್ ಆಗಿದ್ದರಿಂದ ಅದನ್ನು ಸ್ಥಗಿತಗೊಳಿಸಲಾಗಿದೆ. ಚುನಾವಣೆ ಕಳೆದ ಕೂಡಲೇ ಅದು ಕೆಲಸ ನಡೀತಾ ಇದೆ. ಈ ಮಧ್ಯದಲ್ಲಿ ಆದಂಥ ರಸ್ತೆಗಳನ್ನು ಇನಾಗ್ರೇಷನ್ ಕೂಡ ಮಾಡಿದ್ದೇವೆ. ಅದು ಸ್ವಲ್ಪ ಅವಧಿಯಲ್ಲಿ ನಮ್ಮ ಶಾಸಕರು ಅನುಗ್ರಹ ಅನು ಅನುದಾನ ಕೊಟ್ಟ ಮೇಲೆ ಆ ಕೆಲಸ ಆಗಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ನಾವು ಇವತ್ತು ಸೋಮೇಶ್ವರ ಗ್ರಾಮ ಪುರಸಭೆ ವ್ಯಾಪ್ತಿಯ ಪ್ರತಿಯೊಬ್ಬ ಮತದಾರರಲ್ಲಿ ವಿನಂತಿ ಮಾಡುವುದು, ಮುಂದಿನ ದಿನಗಳಲ್ಲಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಆಡಳಿತ ಕೊಡಿ, ನಮ್ಮ ಎಲ್ಲ ಅಭ್ಯರ್ಥಿಗಳನ್ನು ಚುನಾಯಿತ ಚುನಾಯಿತರಾಗುವಂತೆ ನಿಮ್ಮೆಲ್ಲರೂ ಇಪ್ಪತ್ತ್ಮೂರು ಅಭ್ಯರ್ಥಿಗಳಿಗೆ ನಿಮ್ಮ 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 ಕ್ಷೇತ್ರದ ಅಭ್ಯರ್ಥಿಗಳಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮತ ನೀಡಿ ಮತ್ತೊಮ್ಮೆ ಇಲ್ಲಿ ಖಂಡಿತವಾಗಿ ಸೋಮೇಶ್ವರದಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿತ ಬರಲಿಕ್ಕೆ ನೀವು ಸಹಕಾರ ಮಾಡಬೇಕು ಅಂತ ಹೇಳೋದ್ರೊಂದಿಗೆ ಈ ಪ್ರದೇಶದ ಅಭಿವೃದ್ಧಿ, ರಸ್ತೆ, ನೀರಿನ ಏನೆಲ್ಲ ಸಮಸ್ಯೆಗಳಿದೆ, ಶಾಶ್ವತ ಕುಡಿಯುವ ನೀರಿನ ಯೋಜನೆ ಕೂಡ ಇದಕ್ಕೆ ಈಗಾಗಲೇ ನಮ್ಮ ಕ್ಷೇತ್ರದ ಶಾಸಕರಾಗಿದ್ದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರು ಅವರ ಮುತುವರ್ಜಿಯಲ್ಲಿ ಶಾಶ್ವತ ಕುಡಿಯುವ ನೀರಿನ ಯೋಜನೆ ಕೂಡ ಮಂಜೂರಾಗಿದೆ. ಅದರ ಕಾಮಗಾರಿ ಕೂಡ ಈ ಚುನಾವಣೆ ಇದರಿಂದ ಸ್ವಲ್ಪ ಹಿಂದಕ್ಕೆ ಬಿತ್ತು, ಡಿಕ್ಲೇರ್ ಆದಮೇಲೆ ಹಿಂದಕ್ಕೆ ಬಾಕಿಯಾಗಿದೆ. ಮುಂದಿನ ದಿನಗಳಲ್ಲಿ ಸಂಕುಲಿಗೆಯಿಂದ ನಿಮ್ಮ ತಲಪಾಡಿ ಅಲ್ಲಿ ಕೆ ಸಿ ರೋಡ್ ಮೇಲೆ ಬಟ್ಟಂಪಾಡಿಯಿಂದ ಇವರ ದೇವಸ್ಥಾನದ ಕೆಳಗಿಂದ ಹಿಡಿದು ಸೋಮೇಶ್ವರದ ಎರಡು ಬದಿ ಕೂಡ ನೀರಿನ ಯೋಜನೆ ಮಂಜೂರಾಗಿದೆ. ಅದು ಕೂಡ ಕಾರ್ಯಗತ ಆಗಲಿಕ್ಕಿದೆ. ಮೂವತ್ತೇಳು ಮೂವತ್ತು ತಾರೀಕಿನ ನಂತರ ಅದು ಕೂಡ ಕೆಲಸ ಪ್ರಾರಂಭ ಆಗಲಿಕ್ಕಿದೆ. ಇನ್ನು ಅನೇಕ ರಸ್ತೆಗಳ ಅಭಿವೃದ್ಧಿ ಕೂಡ ಅದನ್ನು ನಡೀಲಿಕ್ಕೆ ಇದೆ. ಅದು ನಗರೋತ್ಥಾನದ ವತಿಯಿಂದ ನಡೀತಾ ಇದೆ. ಅದು ಕೂಡ ಚುನಾವಣೆ ಮುಗಿದ ಕೂಡಲೇ ಅದನ್ನು ಪ್ರಾರಂಭ ಮಾಡ್ತಾ ಮಾಡಲಿಕ್ಕೆ ಇದ್ದಾರೆ. ಸೊ ನಾವು ನೀವು ಮತದಾರರು ದಯವಿಟ್ಟು ಎಲ್ಲ ಮತದಾರರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ನಿಮ್ಮ ಮತವನ್ನು ನೀಡಿ ಸಹಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿ, ನಾಡ್ದು ಇಪ್ಪತ್ತೇಳನೇ ತಾರೀಕಿಗೆ ನಡೆಯುವಂಥ ಚುನಾವಣೆಗೆ ಬೆಳಿಗ್ಗೆ ಪ್ರಾರ ಚುನಾವಣೆ ಪ್ರಾರಂಭದ ಕೂಡಲೇ ನೀವು ಹೋಗಿ ಮತ ಹಾಕಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಈ ಪತ್ರಿಕಾಗೋಷ್ಠಿ ಮತ್ತು ಮಾಧ್ಯಮದ ಮುಖಾಂತರ ನಮ್ಮಲ್ಲಿ ತಮ್ಮಲ್ಲಿ ಕೋರ್ತಾ ಇದ್ದೇನೆ, ದಯವಿಟ್ಟು ಎಲ್ಲ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಶುದ್ಧ ಶುಭ ಒಳ್ಳೆಯ ಆಡಳಿತ ಕೊಡಬೇಕಾದ್ರೆ, ಭ್ರಷ್ಟಾಚಾರ ರಹಿತ ಆಡಳಿತ ಕೊಡಬೇಕಾದ್ರೆ ದಯವಿಟ್ಟು ಮತ ನೀಡಿ ಅಂತ ಮತ್ತೊಮ್ಮೆ ಮನವಿ ಮಾಡಿಕೊಂಡು, ಕಳೆದ ಮೂವತ್ತು ವರ್ಷಗಳ ಅವಧಿಯಲ್ಲಿ ಆದಂಥ ಕೆಲಸಗಳನ್ನು ನೀವು ನೋಡ್ಬೋದು, ತುಲನೆ ಮಾಡ್ಬೋದು. ಕಾಂಗ್ರೆಸ್ ಇದ್ದಾಗ ಅಲ್ಪಾವಧಿಯಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ, ಮತ್ತು ಮೂವತ್ತು ವರ್ಷದ ಅವಧಿಯಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ ತಾವು ತುಲನೆ ಮಾಡಿಕೊಂಡು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಆಡಳಿತ ಬರುವ ರೀತಿಯಲ್ಲಿ ನೀವೆಲ್ಲ ಸಹಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನಿಮಗೆ ಅಲ್ಲಿ ಕಾಂಗ್ರೆಸ್ಗೆ ಲೀಡ್ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ವಿಧಾನಸಭೆ ಚುನಾವಣೆಯಲ್ಲಿ ಆಗ್ಬೋದು, ಲೋಕಸಭೆಯಲ್ಲಿ.
ಹಾಂ,
ಈ ಬ ಈಗ ನೀವು ಪುರಸಭೆ ಚುನಾವಣೆ ಯಾವ ಇದನ್ನು ಈಗ ಯಾವ ಇದನ್ನು ಇಟ್ಕೊಂಡು ಗೆಲ್ಲಿಸಲಿಕ್ಕೆ?
ಪುರಸಭೆ ಚುನಾವಣೆಯ ಕೇಳಲಿಕ್ಕೆ ಅಂತ ಹೇಳಿದರೆ, ಮೊನ್ನೆ ಚುನಾ ಅಸೆಂಬ್ಲಿ ಚುನಾವಣೆ ಆದ ನಂತರ ಪುರಸಭೆ ವ್ಯಾಪ್ತಿಯಲ್ಲಿ ಏನೆಲ್ಲ ಆಗಬೇಕಾದಷ್ಟು ಪ್ರಯತ್ನಪಟ್ಟು ನಾವು ನಮ್ಮ ಶಾಸಕರ ಮುಖಾಂತರ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ನಡೆಯುವಂಥ ಸೋಮೇಶ್ವರ ಪುರಸಭೆಯಲ್ಲಿ ಏನು ಅನ್ಯಾಯ ಆಗ್ತಾಯಿದೆ ಅಂತ ಹೇಳಿದರೆ ಪ್ರತಿಯೊಬ್ಬ ಮತದಾರರಿಗೆ ಗೊತ್ತು. ಆದರೆ ಬೇರೆ ಒಂದು ರೀತಿಯಲ್ಲಿ ಇದೊಂದು ಮತದಾನ ಈ ಎರಡು ಗ್ರಾಮ ಸೋಮೇಶ್ವರದಲ್ಲಿ ಮತದಾನ ನಡೆದಲ್ಲಿ ಒಂದು ಪಕ್ಷಕ್ಕೆ ಆಡಳಿತ ಬರಲಿಕ್ಕೆ ಬೇರೆ ಕಾರಣ ಇದೆ. ಅದಕ್ಕೆ ಆ ಆ ದುರಾಡಳಿತ ಹೋಗಬೇಕು, ಭ್ರಷ್ಟಾಚಾರ ರಹಿತ ಆಡಳಿತ ಆಗಬೇಕು, ಜನರಿಗೆ ಪ್ರತಿಯೊಂದು ಇದರಲ್ಲಿ ಸ್ಪಂದನೆ ಮಾಡಬೇಕು, ಜನರ ಸೇವೆಯನ್ನು ಮಾಡಬೇಕೆಂಬ ದೃಷ್ಟಿಯಿಂದ ಕಾಂಗ್ರೆಸ್ ಇವತ್ತು ಅದಕ್ಕೆ ಮತ್ ಮತ್ತಷ್ಟು ಮುತುವರ್ಜಿ ವಹಿಸಿಕೊಂಡು ನಮ್ಮ ಅಭ್ಯರ್ಥಿಗಳನ್ನು ಚುನ ಚುನಾಯಿತಗೊಳಿಸಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾವುದು ಹೇಳಿ? ನೂರ ಎಂಬತ್ತೇಳು. ಹೌದು.
ಅಷ್ಟೆಲ್ಲ ಕೊಟ್ಟಿದ್ದರೆ ನಿರ್ಮಾಣ ಆದ
ಹಾಂ, ರೀಸನ್ನಿಂದ ಜನ ಬೆಂಬಲಿಸಲಿಕ್ಕೆ ಎಲ್ಲ ಜನರಿಗೆ ಗೊತ್ತಾಗೋದಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಏನೇನು ತಂತ್ರಗಾರಿಕೆ ಮಾಡಿಕೊಂಡು ಭಾರತೀಯ ಜನತಾ ಪಕ್ಷ
ಐದೆನ್ಸಸ್ ಆ ಸ್ಥಳದ ಮೌಲ್ಯವನ್ನ ಒಂದು ಅರ್ಥ ಮಾಡಿಕೊಂಡ್ರೆ ಅವರು ಜ ಆಮಿಷಕ್ಕೆ ಬಲಿಯಾಗ್ತಾರ.
ಹಾಂ ಜನ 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 ಅರ್ಥ ಮಾಡಿಕೊಳ್ಬೇಕಿತ್ತು. ಈಗಿನ ಹುಡುಗರದ ಪರಿಸ್ಥಿತಿಯಲ್ಲಿ ಹಿಂದೆ ಮೂವತ್ತು ವರ್ಷದ ಹಿಂದೆ ನಾನು ಕೊಟ್ಟಂಥ ಸ್ಥಳ ಅದು. ಆವಾಗ ಜನರಿಗೆ ಅವರ ಹಿರಿಯವರಿಗೆ ಗೊತ್ತಿದೆ ಯಾರು ಕೊಟ್ಟಿದ್ದಾರೆ, ಏನು ಮಾಡಿದ್ದಾರೆ, ಪ್ರತಿಯೊಬ್ಬ ಹಿರಿಯವರು. ಆದರೆ ಈಗಿನ ಇದರಲ್ಲಿ ಮಕ್ಕಳ ಇದರಿಂದಾಗಿ ಅದು ಈ ರೀತಿ ಆಗಿದೆ ಹೊರತು ಕಾಂಗ್ರೆಸ್ ಪಕ್ಷ ಕೆಲಸ ಮಾಡಲಿಕ್ಕೆ ಕಾಂಗ್ರೆಸ್ ಅವಕಾಶ ಇದ್ದದ್ದು ಒಂದೇ ವರ್ಷ. ಸೋಮೇಶ್ವರ ಪಂಚಾಯತಲ್ಲಿದ್ದ ಒಂದು ವರ್ಷದ ಅವಧಿಯಲ್ಲಿ ನಾವು ಎಷ್ಟು ಕೆಲಸಗಳನ್ನು ಮಾಡಿದ್ದೇವೆ. ನೀರಿನ ಸಮಸ್ಯೆ ಕೂಡ ಅವತ್ತು ನಾನಿರುವಾಗ ಪ್ರಕಾಶ್ ನಗರದಲ್ಲಿ ಮಾಡಿದಂಥ ಟಾಂಕಿ, ಅದರಿಂದಾಗಿ ನೀರಿನ ಪರಿಸ್ಥಿತಿ ಇದನ್ನು ನಾವು ನಿಭಾಯಿಸಲಿಕ್ಕೆ ಆಗಿತ್ತು. ತದನಂತರ ಒಂದೇ ಒಂದು ಇದಾಗಲಿಲ್ಲ.
ಈಗ ಒಂದು ಕಡೆಯಲ್ಲಿ ಸಿ ಪಿ ಎಂ ಅಭ್ಯರ್ಥಿಯನ್ನು ಬೆಂಬಲಿಸ್ತೀರಿ, ಕಾಂಗ್ರೆಸ್ ಅಲ್ಲಿ ಲೀಡರ್ ಇಲ್ವಾ?
ಹೌದು,
ಅಲ್ಲಿ ಯಾರು ಕ್ಯಾಂಡಿಡೇಟ್ಗಳು ಇಲ್ವಾ?
ಕ ಇಲ್ಲ ಇಲ್ಲ ಕ್ಯಾಂಡಿಡೇಟ್ಗಳು ಇದ್ದರು, ಬೇಕಾದಷ್ಟು ಜನ ಇದ್ದರು, ರಿಕ್ವೆಸ್ಟ್ ಮಾಡಿದರೆ ಕ್ಯಾಂಡಿಡೇಟ್ ನಾಮಿನೇಷನ್ ಹಾಕಲಿಕ್ಕೆ ನಾವು ರೆಡಿಯಾಗಿದ್ದರು.
ಮತ್ತೆ ಯಾಕೆ ಹಿಂದೆ ಸರಿದ್ರು?
ಯಾಕಂತ ಹೇಳಿದರೆ ಅಲ್ಲಿ ಸಿ ಪಿ ಎಮ್ ಅವರು ನಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡಿದರು, ನಮ್ಮ ಕ್ಷೇತ್ರದ ಮತ ಇರುವುದೇ ಅಲ್ಲಿ, ದಯವಿಟ್ಟು ನಮಗೊಂದು ಸಹಕಾರ ಮಾಡಬೇಕು, ನಾವು ಜಾತ್ಯತೀತ ನಿಲುವಿನಲ್ಲಿ ನೀವು ನಮಗೆ ಸಹಕಾರ ಮಾಡಬೇಕು ಅಂತ ಕೇಳಿದ್ದಕ್ಕೆ ನಾವು ಆ ಜಾತ್ಯತೀತ ಪಕ್ಷಕ್ಕೆ ಮತ ಇದನ್ನು ಕೊಟ್ಟಿದ್ದೇವೆ ಅಷ್ಟೇ.
ಮತ್ತು ಮತ್ತೊಂದು ಕಡೆ ಸಿ ಪಿ ಎಂ ಒಂದು ಕಡೆ ಅಭ್ಯರ್ಥಿ
ಅದು ಅದು ಕೊನೆ ಕ್ಷಣದಲ್ಲಿ ಏನಾಯ್ತಂದರೆ ಅದೊಂದು ಇದನ್ನು ಅವರು ಮತ್ತೆ ಕೇಳಿದಾಗ ನಾವು ಅವರಿಗೆ ಎರಡು ಇದು ಕೊಟ್ಟಿದ್ದೇವೆ, ಅದಕ್ಕೆ ಎರಡು ಒಪ್ಪಿಕೊಂಡಿದ್ದರು. ಒಂದು S T S C candidate ಮತ್ತು ಒಂದು ಇದು ಜನರಲ್.
ಆಯ್ತು, ಈಗ ನೀವು ಕೊಟ್ಟದ್ದಕ್ಕೆ ಅವರು ಪರ್ಯಾಯವಾಗಿ ಸುಮ್ಮನೆ ಕೂತ್ಕೊಳ್ಬೇಕಾದಲ್ಲ.
ಹಾಂ,
ಅವರು ಅವರೇಕೆ ನಿಮಗೆ ನಿಮ್ಮ ಕೃತಜ್ಞತೆ ತೋರಿಸಲಿಲ್ಲ ಅಂತ?
ಇಲ್ಲ ಇಲ್ಲ, ಅವರು ನಮ್ಮೊಟ್ಟಿಗೆ ಇದ್ದಾರೆ, ಆದರೆ ಆ ಒಂದು ಕ್ಷೇತ್ರದಲ್ಲಿ ಅವರ ಬಲ ಇರುವುದರಿಂದ ನಮಗೆ ಸಹಾಯ ಮಾಡಿ ಅಂತ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ. ಆದರೆ ನಾವು
ಅಲ್ಲಲ್ಲ, ನಾನು ಅದೆಲ್ಲ ಕೇಳ್ತಾ ಇರೋದು. ನಿಮ್ಮ ಕ್ಯಾಂಡಿಡೇಟ್ ಇರುವಲ್ಲಿ ಸಿ ಪಿ ಎಂ ಸ್ವಲ್ಪ ಕಾಂಗ್ರೆಸ್ ಉಂಟಲ್ವಾ?
ಸಿ ಪಿ ಬಲಿಷ್ಠವಾಗಿರುವಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವೀಕ್ ಅಂತೇಳಿ ಯಾಕೆ ಇಲ್ವಾ ಅಂತ.
ಅದು ಸಿ ಪಿ ಎಂ ಇದ್ದ ಮೇಲೆ ಬೇಕಲ್ಲ.
ಅಲ್ಲ, ಆಗ ಆಗಲ್ಲ. ಆ ಕ್ಷೇತ್ರಕ್ಕೆ ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಮತ್ತೆ ಅದನ್ನು ಇಲ್ಲ.
ಅಲ್ಲ, ಅಲ್ಲಿ ಅಲ್ಲಿ ಒಂದು ಕ್ಷೇತ್ರ ಸಿ ಪಿ ಎಂ ಬಲಿಷ್ಠ ಅದು.
ಹೌದು,
ಹಾಗಿದ್ದ ಕಾರಣದಿಂದ ಏನಾದರೂ ಕಾಂಗ್ರೆಸ್ ಹಾಕ್ಲಿಲ್ವಾ ಇಲ್ಲಿ ಸುಮ್ಮನೆ?
ಅಲ್ಲ, ಹಾಗಲ್ಲ ಆಗಲ್ಲ ಆಗಲ್ಲ. ಅವ್ರು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಜಾತ್ಯತೀತ ನಿಲುವಿನಲ್ಲಿ ನಾವು ರಾಷ್ಟ್ರ ಹಾಂ
ಅದು ಇಲ್ಲಿ ನೀವು ಇಲ್ಲಿ ರಿಕ್ವೆಸ್ಟ್ ಮಾಡುವುದಿತ್ತಲ್ಲ, ನಾವು ನಿಮಗೆ ಬಿಟ್ಟು ಕೊಟ್ಟಿದ್ದೇವೆ, ಇಲ್ಲಿ ಯಾಕೆ ಕೇಳಿದ್ದೀರಿ?
ಮಾಡಿದ್ದೇವೆ. ಇಲ್ಲಿ ಸಹ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ. ಆದರೆ ಇಲ್ಲಿ ನಮ್ಮ ಅಭ್ಯರ್ಥಿಗಳು ಅವರ ಒಂದು ಹಠ ಇಡೋದ್ರಿಂದ ನನಗೆ ಆಗಲೇಬೇಕೆಂಬ ದೃಷ್ಟಿಯಲ್ಲಿ ನಾವು ಮತ್ತೆ ಪ್ರೆಸ್ಟೇಜ್ ಪ್ರಶ್ನೆ ಏನಿಲ್ಲ.
ಇಷ್ಟು ದೊಡ್ಡ ಪಕ್ಷದ ಒಂದು ಪ್ರೆಸ್ಟೀಜ್ ಪ್ರಶ್ನೆ ಇಲ್ಲ ಸರ್.
ಇಲ್ಲ ಇಲ್ಲಿ ನಮಗೆ ಜಾತ್ಯತೀತ ನಿಲುವಿಂದ ಯಾವ ಪಕ್ಷ ಬಂದರೂ ಕೂಡ ನಾವು ಬೆಂಬಲ ಇದೆ.
ಅಲ್ಲ, ಈಗ ಸೋಮೇಶ್ವರದಲ್ಲಿ ಮೂವತ್ತು ವರ್ಷ ಆಡಳಿತ ಬರಲಿಲ್ಲ ಅಂತ ಹೇಳುವಾಗ ನೀವು ಯಾವುದಾದ್ರು ರಾಜಿ ಮಾಡ್ಲಿಕ್ಕೆ ಇಲ್ಲಲ್ಲ.
ಯಾವುದು?
ಮೂವತ್ತು ವರ್ಷದಲ್ಲಿ ಸೋಮೇಶ್ವರಲ್ಲಿ ಕಾಂಗ್ರೆಸ್ ಬರಲಿಲ್ಲ ಅಂತ ಹೇಳುವಾಗ ನೀವು ರಾಜಿ ಮಾಡೋ ಪ್ರಶ್ನೆ ಇಲ್ಲಲ್ಲ.
ಹಾಂ,
ನೀವು ಏಕಪಕ್ಷೀಯವಾಗಿ ನಿರ್ಧಾರ ತಗೊಳ್ಬೇಕಲ್ಲ, ನಮ್ಮ ಕ್ಯಾಂಡಿಡೇಟ್ ಹಾಕ್ತೇವೆ.
ನಮ್ಮದು ಏಕಪಕ್ಷೀಯವಾಗಿ ನಿರ್ಧಾರ ತಕ್ಕೊಂಡದ್ದು. ಆದರೆ ಒಂದು ಪಕ್ಷದವರು ರಿಕ್ವೆಸ್ಟ್ ಮಾಡಿದಾಗ ಅದಕ್ಕೆ ನಾವು ಅವರಿಗೆ ಒಪ್ಪಿಕೊಂಡು ನಾವು ಸಹಾಯ ಮಾಡಿದ್ದಷ್ಟೇ. ಬೇರೆ ಏನು ನಮ್ಮಲ್ಲಿ ಹಾಂ
ಹೌದು, ಇನ್ನೊಂದು ಇನ್ನೊಂದು ವಾರ್ಡಲ್ಲಿ ವೋಟ್ ಡಿವೈಡ್ ಆಗ್ತದಲ್ವಾ, ಅದಕ್ಕೇನು ಮಾಡುದು?
ಅಲ್ಲ ಅಲ್ಲ ಅದು ಅದಕ್ಕೆ ನಾವೀಗ ಚುನಾವಣೆಗೆ ನಿಂತಾಗಿದೆ, ಬಿ ಫಾರ್ಮ್ ಕೊಟ್ಟಾಗಿತ್ತು. ನಂತರ ಅವರು ಅದನ್ನು ಕೇಳಿದ್ದು. ಅವರು ಮೊದಲೇ ಕೇಳ್ತಿದ್ರೆ ಅದು ಸರಿ ಆಗ್ತಿತ್ತು. ಕೊನೆ ಕ್ಷಣದಲ್ಲಿ ನಮ್ಮ ಪಕ್ಷದಿಂದ ಬಿ ಫಾರ್ಮ್ ಕೊಟ್ಟ ನಂತರ ನಮ್ಗೆ ತೆಗಿಲಿಕ್ಕಾಗುತ್ತಾ?
ಹೌದು, ಅವರು ಕ್ಯಾಂಡಿಡೇಟ್ ಆಗ್ಬಾರ್ದಿತ್ತಲ್ಲ ಆ ಥರ ಇದ್ರೆ.
ಅವರು ಅವರು ಹಾಕಿ ಅದೇ
ನಾವು ನಾವು ಅವರಿಗೆ ತೆಗಿಲಿಕ್ಕೆ ಅವಕಾಶ ಉಂಟಲ್ಲ ನಮ್ಮ ಹತ್ರ.
ಅವ್ರು ಹೇಗೆ ಹಾಕಿದ್ರು ಅಂತ ನಾವು ಕೇಳುದು.
ಹಾಂ
ನಮಗೆ ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೊಂದರೆ ಎಲ್ಲ ಉಂಟು, ನಾವು ಹಿಂದೆ ತೆಗಿಬೋದಲ್ಲ ಅವರಿಗೆ, ಯಾಕೆ ತೆಗಿಲಿಲ್ಲ ಹಾಗಾದ್ರೆ?
ಅದೇ ಅಲ್ಲಿ ಅಲ್ಲಿ ಸ್ವಲ್ಪ ಅವರು ಅದು ನಾನು ಹೇಳಿದಿಲ್ಲ, ಕ್ಯಾಂಡಿಡೇಟ್ಗಳಿಂದಾಗಿ ಸ್ವಲ್ಪ ಇದಾಯಿತು. ಪಕ್ಷದ ತೀರ್ಮಾನ ಆಗಿತ್ತು, ನಾವು ಸಹಾಯ ಇದು ನಮಗೆ ಇಲ್ಲಿ ಸಹಾಯ ಮಾಡೋದು, ಅಲ್ಲಿ ನಾವು ಇದು ಮಾಡೋದಿಲ್ಲ ಅಂತ ಕಂಟೆಸ್ಟ್ ಮಾಡ್ತೇವೆ ಅಂತ ಹೇಳಿದ್ವು. ಆದರೆ ಅವರು ಮತ್ತು ಅವರ ಕ್ಯಾಂಡಿಡೇಟು ಅವರು ವಿಡ್ರಾ ಮಾಡಲಿಕ್ಕೆ ತಯಾರಿರಲಿಲ್ಲ. ಅವನ ಒಂದು ವೈಯಕ್ತಿಕ ಪ್ರಶ್ನೆಯನ್ನು ತಗೊಂಡ, ಅದರಿಂದ ಇದಷ್ಟೇ. ಅದು ಕೊನೆಗಳಿಗೆ ತನಕ ಅದಕ್ಕೆ ಪ್ರಯತ್ನ ಆಗಿತ್ತು. ಒಟ್ಟಾರೆಯಾಗಿ ನಮಗೆ ಇವತ್ತು ಈ ಸಲ ಸೋಮೇಶ್ವರದಲ್ಲಿ ಜಾತ್ಯತೀತ ಪಕ್ಷ ಆಡಳಿತಕ್ಕೆ ಬರಬೇಕು.
ಈಗ ಸೋಮೇಶ್ವರದಲ್ಲಿ ಇಷ್ಟು ವರ್ಷದ
ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಿದ್ದೇವೆ, ಆದರೆ ಅದಕ್ಕೆ ಹೈಲೈಟ್ಸ್ ಆಗಲಿಲ್ಲ ಅಷ್ಟೇ. ಕೆಲವು ನಮ್ಮ ಮೆಂಬರ್ಸ್ಗಳು ಸೇರಿಕೊಂಡು ಪ್ರತಿಭಟನೆ ಮಾಡಿದ್ದಾರೆ, ಸಣ್ಣ ಪುಟ್ಟ ಪ್ರತಿಭಟನೆ ಮಾಡಿ ಜಿಲ್ಲಾ ಮಟ್ಟಕ್ಕೆ ತಾಲೂಕು ಮಟ್ಟಕ್ಕೆ ಹೋಗಿ ಮಾಡಲಿಲ್ಲ. ಅದು ಈ ವಿಲೇಜಿಗೆ ಸಂಬಂಧಪಟ್ಟದ್ದಿತ್ತು. ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಕಾದಂಥ ಪ್ರತಿಭಟನೆ ಅಂಥದ್ದು ಯಾವುದು ಆಗದ ರೀತಿಯಲ್ಲಿ ನಾವು ಒಳ್ಳೆಯ ಆಡಳಿತ ಕೊಡ್ತೇವೆ ಅಂತ ಹೇಳಿಕೊಂಡು ನಾವು ಮತದಾರರನ್ನು ಕೇಳುವಂಥದ್ದು, ಮತ ಕೇಳುವಂಥದ್ದು.
ನಿಮ್ಮ ಪಕ್ಷದಿಂದ
ನಿರೀಕ್ಷೆ ಎಷ್ಟಿದೆ, ಎಷ್ಟು ಕ್ಷೇತ್ರ ಗೆಲ್ಬಹುದು?
ನಾವು ಖಂಡಿತವಾಗಿ ಹದಿನೈದು ಕ್ಷೇತ್ರ ಗೆಲ್ತೇವೆ ಅಂತ ನಮಗಿದೆ.
ನಿಮ್ಮ ಪಕ್ಷದಿಂದ ಗೆದ್ದವರು ಇವರಿಗೆ.
ಹಾಂ, ಅಲ್ಲ, ಈಗ ಕಾಂಗ್ರೆಸ್ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ. ಕಾಂಗ್ರೆಸ್ ಪಕ್ಷಕ್ಕೆ ನಾಯಕರುಗಳ ಕೊರತೆ ಇಲ್ಲ. ನಮ್ಮ ಇದೇನಲ್ಲಿ ನಮಗೆ ಸ್ಪೀಕರ್ ಶಾಸಕರಾಗಿದ್ದವರು ಇವತ್ತು ಸ್ಪೀಕರ್ ಆಗಿದ್ದಾರೆ. ಸ್ಪೀಕರ್ ಆದ ನಂತರ ಅವರಿಗೆ ಪಕ್ಷ ಇಲ್ಲ. ಅವರು ಪಕ್ಷಾತೀತ, ಪಕ್ಷ ರಹಿತ ಒಬ್ಬ ಸ್ಪೀಕರ್. ಅವರಿಗೆ ಇಲ್ಲಿ ಕಾಂಗ್ರೆಸ್ ಪಕ್ಷ, ಆ ಪಕ್ಷ, ಈ ಪಕ್ಷ ಯಾವುದಿಲ್ಲ. ಅವರು ಇದರಲ್ಲಿ ಮಾಡಲಿಕ್ಕೂ ಆಗೋದಿಲ್ಲ, ರಾಜಕೀಯದಲ್ಲಿ ಬಂದು ಇನ್ವಾಲ್ವ್ ಮಾಡಲಿಕ್ಕೂ ಆಗೋದಿಲ್ಲ. ಆದರೆ ಪಕ್ಷದ ಹೈಕಮಾಂಡ್, ನಾವು ಪಕ್ಷದಲ್ಲಿ ಏನಿದ್ರು ಪಕ್ಷ ತೀರ್ಮಾನ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ವ್ಯವಸ್ಥೆ.
ಆದ್ರೆ ಅನುದಾನ ಈಕ್ವಲ್ ಆಗಿ ಬಿಡುಗಡೆ ಆಗ್ತದಲ್ಲ.
ಹ್ಞೂ ಅನುದಾನ ಬರ್ತದೆ, ಆ ಅನುದಾನದಲ್ಲೇ ನಾವು ಈಗ ಕೆಲಸ ಮಾಡ್ತೇವೆಲ್ಲ, ಮಾಡಿಸ್ತೇವೆ.
ಸೋಮೇಶ್ವರಕ್ಕೆ ಚುನಾವಣಾ ಸಂದರ್ಭದಲ್ಲಿ ದೊಡ್ಡ ಅನುದಾನ ಮೀಸಲಿರ್ಬೋದಲ್ಲ, ಮುಂದಿನ ಚುನಾವಣೆ ಉಂಟಂತೇಳಿ.
ಈಗ ನೋಡಿ, ಈಗ ಅವರು ಮೀಸಲಿಡೋದು ಚುನಾವಣೆ ಅಂತ ಹೇಳಿದರೆ ಸ್ಪೀಕರ್ ಆಗಿದ್ಕೊಂಡು ಅದು ಬೇಕಾದಂಥ,
ಅಲ್ಲ, ಸ್ಪೀಕರ್ ಅಲ್ಲ, ಶಾಸಕ ಶಾಸಕರೇ, ಪಕ್ಷ ಇಲ್ಲ ಅಂತೇಳಿ ಮಾತ್ರ.
ಹೌದು, ಅದಕ್ಕೆ ಇಟ್ಟಿದ್ದಾರಲ್ಲ, ಬೇಕಾದಷ್ಟು ಹಣ ಇಟ್ಟಿದ್ದಾರೆ. ಈಗ ಸೋಮೇಶ್ವರಕ್ಕೆ ಸುಮಾರು ಒಂದು ಆ
ಯಾವ ಕೆಲಸ ಆಗಿದೆ ಈಗ ಅನುದಾನದಲ್ಲಿ ಯಾವ ಕೆಲಸ ಆಗಿದೆ?
ಅಲ್ಲಿ ನೀವು ನೋಡಿ, ನೀವು ಕೊಂಪಲ ಇದರ ಸೋಮೇಶ್ವರ ಎಂಟ್ರೆನ್ಸಲ್ಲಿ ಹೋಗುವಾಗಲೇ ಫಸ್ಟ್ ಲೆಫ್ಟ್ ಸೈಡಲ್ಲಿ ನಿಮಗೆ ದೊಡ್ಡ ದೊಡ್ಡ ರಸ್ತೆಗಳು ಎರಡಾಗಿದೆ. ಕಾಸಿಂಬೆಟ್ಟಲ್ಲಿ ಎರಡು ಮೂರು ರಸ್ತೆ ಆಯಿತು, ಆ ಕಡೆಯಿಂದ ಒಂದು ರಸ್ತೆ, ಮೂರು ನಾಲ್ಕು ರಸ್ತೆ ಕಾಸಿಂಬೆಟ್ಟಲ್ಲಿ ಆಗಿದೆ, ದೊಡ್ಡ ದೊಡ್ಡ ರಸ್ತೆಗಳು. ಆಮೇಲೆ ಕುಂಪಲ ಈ ಕಡೆ ಬಂದು ಸರಳಾಯಿ ಕಾಲೋನಿಗೆ ಹೋದರೆ ಎರಡೆರಡು ಮೂರು ಮೂರು ರಸ್ತೆ ಮೊನ್ನೆ ಆಯಿತು. ಅದೇ ರೀತಿ ಉಚ್ಚಿಲಗುಡ್ಡೆಗೆ ಹೋದರೆ ಅಲ್ಲಿ ನಾಲ್ಕೈದು ರಸ್ತೆ ಆಯಿತು. ಇದೆಲ್ಲ ಮೊನ್ನೆ ಆದದ್ದು, ಮೊನ್ನೆ ಆದದ್ದು. ಈಗ ಬಿ ಜೆ ಪಿಯ ಆಡ
ಸೋಮೇಶ್ವರದೇ ಒಂದೆರಡು ವರ್ಷ ಆಯ್ತು.
ಯಾವುದು
ಸೋಮೇಶ್ವರ ಒಳಗೆಲ್ಲ ಪಿಲ ಅಲ್ಲೆಲ್ಲ.
ಪಿಲ್ಲರ್ ಅಲ್ಲ, ಪಿಲ್ಲರ್ ಎರಡು ವರ್ಷ ಆಯ್ತು, ಅದು ಬೇರೆ. ಇದು ಇದು ಮೊನ್ನೆ ಆದದ್ದು. ಇದು ಈ ಕಾಸಿಂಬೊಟ್ಟದ ವರ್ಕ್ ಮತ್ತು ಇದೆಲ್ಲ ಆದದ್ದು ಮೊನ್ನೆ. ಆಮೇಲೆ ಅಲ್ಲಿ ಮೇಲೆ ಪಿಲ್ಲರಲ್ಲಿ ಮುಂಡ್ ಮುಂಡೋಳಿ ಹತ್ರ ಹೋಗುವಲ್ಲಿ ಅಲ್ಲಿ ರಸ್ತೆಗೆ ಇಂಟರ್ಲಾಕ್ ಬೇಕಾದಷ್ಟು ಕೆಲಸ ಆಗಿದೆ. ಅದು ಸೋಮೇಶ್ವರದ ನಮ್ಮ ಪಂಚಾಯತ್ ಹೋದ್ಮೇಲೆ ನಾವು ಮಾಡಿಸ್ಕೊಂಡು ಎಮ್ ಎಲ್ ಎ ಮಾಡಿಸ್ಕೊಂಡು ಇಟ್ಟಂಥ ಕೆಲಸಗಳು ಮಾಡ್ತಾ ಇದ್ದಾರೆ.
ಮೂರು ಮೂರು ಪಿಲ್ಲರ್ ಹಾಕಿದ್ದಾರೆ.
ರಾಜ್ಯ ಘಟಕದ್ದು ಉಳ್ಳಾಲ, ಸೋಮೇಶ್ವರ, ಇದು ಕೋಟೆಕಾರ ಮೂರು ಇದರದ್ದು ಸೇರಿಸಿಕೊಂಡು ಮಾಡುವಂಥ ವ್ಯವಸ್ಥೆ ಆಗಿದೆ. ಅಂತಿಮ ಇದರಲ್ಲಿ ಇದೆ ಈಗ ಅದು. ಅದು ಎನ್ ಐ ಟಿ ಕೆ ಅವರಿಗೆ ಅದೊಂದು ಚರ್ಚೆ ನಡೀತಾ ಉಂಟು. ಅವರ ಬಿಡ್ ದಾರು ಅವ್ರು ಕೇಳುವಂಥ ಮೊತ್ತ ಅಧಿಕವಾಗಿದೆ. ಅದಕ್ಕೆ ಬೇರೆಯವರನ್ನು ಇದು ಮಾಡಲಿಕ್ಕೆ ಎಂಗೇಜ್ ಮಾಡಲಿಕ್ಕೆ ಕಮಿಟಿ, ಅದಕ್ಕೆ ಸಮ್ ಕಮಿಟಿ ಇದೆ. ಆ ಕಮಿಟಿಯಲ್ಲಿ ತೀರ್ಮಾನ ಆಗಿದೆ. ಅದು ನೋಡ್ತಾ ಇದೆ. ಈಗ ಆದಷ್ಟು ಬೇಗ ಅದು ಕೂಡ ಆಗ್ತದೆ.
ದಿನೇಶ್ ರೈ ಉಳ್ಳಾಲಗುತ್ತು ಮತ್ತು ಮೊಹಮ್ಮದ್ ಮುಸ್ತಾಫಾ ಹರೇಕಳ ಈ ಸಂದರ್ಭ ಮಾತನಾಡಿದರು.
ದೃಶ್ಯ ಮಾಧ್ಯಮದವರನ್ನು ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತಾ, ಈ ಒಂದು ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಹಿರಿಯರಾದಂಥ ಸದಾಶಿವ ಉಳ್ಳಾಲ್ ಅವರೇ, ಬಾಜಿಲ್ ಡಿಸೋಜರ್ ಅವರೇ, ಮನ್ಸೂರ್ ಅವರೇ, ರಿಯಾಜ್ ಮುಖಚೇರಿ ಅವರೇ ಹಾಗೂ ಎಲ್ಲ ಮಿತ್ರರೇ, ಸೋಮೇಶ್ವರದ ಚುನಾವಣೆಯ ಬಗ್ಗೆ ಈಗಾಗಲೇ ನಮ್ಮ ಅಧ್ಯಕ್ಷರು ಬಹಳಷ್ಟು ವಿವರವಾಗಿ ಸಂಕ್ಷಿಪ್ತವಾಗಿ ಹೇಳಿದರು. ನಾನು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಒಬ್ಬ ಉಪಾಧ್ಯಕ್ಷನಾಗಿ ಹೇಳಲಿಕ್ಕೆ ಇಷ್ಟಪಡುವುದೇನು ಅಂತ ಹೇಳಿದರೆ, ಸೋಮೇಶ್ವರದ ಕಳೆದ ಮೂವತ್ತು ವರ್ಷಗಳ ಆಡಳಿತವನ್ನು ನೋಡಿ ಜನರಿಗೆ ಆಡಳಿತ ವಿರೋಧಿ ಅಲೆ ಸೋಮೇಶ್ವರದಲ್ಲಿ ಇದೆ. ಪತ್ರಿಕಾ ಮಾಧ್ಯಮದ ಮಿತ್ರರು ಕೇಳಿದರು ಕೆಲವು ಪ್ರಶ್ನೆಯನ್ನ. ಗೊಂದಲಗಳು ಎಲ್ಲ ಪಕ್ಷಗಳಲ್ಲೂ ಇರುವಂಥದ್ದು ಸಹಜ ಚುನಾವಣೆ ಬರುವಾಗ. ಅಂಥ ಸಣ್ಣ ಪುಟ್ಟ ಗೊಂದಲಗಳು ಎಲ್ಲ ಪಕ್ಷಗಳಿದ್ದರೂ ಕೂಡ ನಮ್ಮ ಶಾಸಕರ ನೇತೃತ್ವದಲ್ಲಿ ಅದನ್ನು ನಿವಾರಣೆ ಮಾಡತಕ್ಕಂಥ ಕೆಲಸ ಈಗಾಗಲೇ ಆಗಿದೆ. ಸೋಮೇಶ್ವರ ಚುನಾವಣೆ ಏನು ಅಂತ ಹೇಳಿದ್ರೆ, ಅಭಿವೃದ್ಧಿಯನ್ನ ನಿರೀಕ್ಷೆ ಮಾಡತಕ್ಕಂಥ ಜನ ಅಲ್ಲಿ ತುಂಬಾ ಜನ ಇದ್ದಾರೆ. ಆದರೆ ಭಾರತೀಯ ಜನತಾ ಪಕ್ಷ, ನಾನು ನೇರವಾಗಿ ಹೇಳುವುದಾದ್ರೆ, ಧರ್ಮಾಧಾರಿತ ರಾಜಕೀಯವನ್ನು ಸೋಮೇಶ್ವರದಲ್ಲಿ ಮಾಡಿಕೊಂಡು ಬಂದಿರತಕ್ಕಂಥದ್ದು. ಯಾವುದೇ ಯುವಕರಲ್ಲಿ ಅಭಿವೃದ್ಧಿಯ ವಿಚಾರದ ಬಗ್ಗೆ ಅವರಿಗೆ ಚಿಂತನೆಯನ್ನು ಅಥವಾ ಅವರ ಬಗ್ಗೆ ಅದರ ಬಗ್ಗೆ ಆಸಕ್ತಿಯನ್ನು ತೋರತಕ್ಕಂಥ ವಿಚಾರವನ್ನು ಮಾಡದೆ ಹಿಂದುತ್ವ ಅಂತಕ್ಕಂಥ ಅಜೆಂಡವನ್ನು ಇಟ್ಕೊಂಡೇ ಅಲ್ಲಿ ರಾಜಕೀಯವನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದು. ಆದರೆ ಅದು ಜನರಿಗೆ ಇವತ್ತು ಸಾಕಾಗಿದೆ. ಜನ ಇವತ್ತು ಮೂಲಭೂತ ವ್ಯವಸ್ಥೆಯನ್ನು ಬೇಕು, ಇನ್ನಿತರ ಪುರಸಭೆ, ಇನ್ನಿತರ ನಗರಸಭೆ, ಇನ್ನಿತರ ಪಟ್ಟಣ ಪಂಚಾಯತು, ಇನ್ನಿತರ ನಗರ ಪಂಚಾಯತುಗಳಲ್ಲಿ ಆಗಿರತಕ್ಕಂಥ ಅಭಿವೃದ್ಧಿ ಏನಿದೆ ಅಂಥ ಅಭಿವೃದ್ಧಿ ನಮ್ಮ ಸೋಮೇಶ್ವರದಲ್ಲೂ ಕೂಡ ಬೇಕು ಅನ್ನುವಂಥ ನಿರೀಕ್ಷೆಯನ್ನು ಮಾಡಿ ಇಟ್ಟಿದ್ದಾರೆ. ಆ ನಿರೀಕ್ಷೆಗಳು, ಆ ಭಾವನೆಗಳು ಇವತ್ತು ಮತವಾಗಿ ಪರಿಣಮಿಸಬೇಕಾಯಿತು. ಅದು ಇವತ್ತಿನ ದಿನದಲ್ಲಿ ಆಗ್ತಾ ಇದೆ. ನಮಗೆ ವಿಶ್ವಾಸ ಇದೆ. ಉಳ್ಳಾಲ ಪುರಸಭೆ, ನಮ್ಮ ಸೋಮೇಶ್ವರ ಪುರಸಭೆಯ ಇಪ್ಪತ್ತ ಮೂರು ಸ್ಥಾನಗಳಲ್ಲಿ ನಾವು ಹದಿನೈದು ಸ್ಥಾನವನ್ನು ಈ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೇವೆ. ಒಂದೇ ಒಂದು ಮಂತ್ರ ಏನು ನಮ್ಮದು ಅಂತ ಹೇಳಿದರೆ, ಮೂಲಭೂತ ವ್ಯವಸ್ಥೆಯನ್ನು ಜನಸಾಮಾನ್ಯರಿಗೆ ಮುಟ್ಟಿಸತಕ್ಕಂಥ ಇನ್ನಿತರ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ನಗರ ಪಂಚಾಯತು, ಪುರಸಭೆ ಅಥವಾ ಪಟ್ಟಣ ಪಂಚಾಯತು ಈ ಪ್ರದೇಶಗಳಲ್ಲಿ ಆಗಿರತಕ್ಕಂಥ ಅಭಿವೃದ್ಧಿ, ಈ ಪ್ರದೇಶಗಳಲ್ಲಿ ಜನರಿಗೆ ಸಿಕ್ಕತಕ್ಕಂಥ ಮೂಲಭೂತ ವ್ಯವಸ್ಥೆ, ಇದನ್ನು ಕಂಡರಿತಂಥ ಜನ ಸೋಮೇಶ್ವರದ ಜನ ನಮ್ಮಲ್ಲೂ ಕೂಡ ಇಂಥ ವ್ಯವಸ್ಥೆ ಸನ್ಮಾನ್ಯ ಶಾಸಕರಿಂದ ಆಗಬೇಕು ಅನ್ನುವಂಥ ನಿರೀಕ್ಷೆಯಲ್ಲಿ ಇದ್ದಾರೆ. ಅದಕ್ಕಾಗಿ ಸೋಮೇಶ್ವರದಲ್ಲಿ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರಬೇಕು ಅನ್ನುವಂಥ ಭಾವನೆಯಲ್ಲಿ ಇದ್ದಾರೆ. ನಾವು ಇವತ್ತು ಹೇಳುವುದಾದರೆ, ನಾವು ತೀವ್ರವಾಗಿ ಬಿ ಜೆ ಪಿ ಹೆಚ್ಚು ಮತವನ್ನು ಪಡ್ಕೊಂಡಿರ್ತಕ್ಕಂಥ ಕೆಲವೊಂದು ವಾರ್ಡುಗಳು ಇವತ್ತು ಅಲ್ಲೂ ಕೂಡ ಜನ ಹೇಳತಕ್ಕಂಥದ್ದು ಏನು ಅಂತ ಹೇಳಿದರೆ, ಅಕ್ಕಪಕ್ಕದ ಗ್ರಾಮಗಳನ್ನು ನೋಡಿದಾಗೆ ನಮಗೆ ನಮ್ಮ ಗ್ರಾಮ ಯಾಕೆ ಹೀಗೆ ಆಗುವುದಿಲ್ಲ ಅನ್ನುವಂಥ ಒಂದು ಆಶೆಯಲ್ಲಿ ಇದ್ದಾರೆ. ಹಾಗಾಗಿ ಈ ಚುನಾವಣೆ ಎಲ್ಲದಕ್ಕೂ ಕೂಡ ಪರಿಣಾಮಕಾರಿಯಾಗಿ ಮೂಲಭೂತ ವ್ಯವಸ್ಥೆಯನ್ನು ನಿರೀಕ್ಷೆ ಮಾಡಿರತಕ್ಕಂಥ ಸೋಮೇಶ್ವರದ ಜನತೆಗೆ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮ್ಮ ಪಕ್ಷದ ವತಿಯಿಂದ ಸನ್ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಸನ್ಮಾನ್ಯ ಶಾಸಕರಾದ ಯು ಟಿ ಖಾದರ್ ಅವರು ಇವತ್ತು ಕ್ಷೇತ್ರ ತಿರುಗಲಿಕ್ಕೆ, ವಾರ್ಡ್ ತಿರುಗಲಿಕ್ಕೆ ಅಥವಾ ಗ್ರಾಮ ತಿರುಗಲಿಕ್ಕೆ ಆಗದೇ ಇದ್ದರೂ ಕೂಡ ಸನ್ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಚುನಾವಣೆಯನ್ನು ಬಹಳಷ್ಟು ಆಗದೇ ರೀತಿಯಲ್ಲಿ ಇನ್ನಿತರ ಮುಖಂಡರು, ಜಾತ್ಯತೀತ ನೆಲೆಯಲ್ಲಿರತಕ್ಕಂಥ ಎಲ್ಲ ಮುಖಂಡರ ಸಹಭಾಗಿತ್ವದ ಜೊತೆಯಲ್ಲಿ ಸೋಮೇಶ್ವರದ ಚುನಾವಣೆಯಲ್ಲಿ ನಾವು ಇವತ್ತು ಎದುರಿಸ್ತಾ ಇದ್ದೇವೆ. ಎಲ್ಲ ಕಡೆಯಲ್ಲೂ ಕೂಡ ಉತ್ತಮ ನಮಗೆ ಅವರ ಬೆಂಬಲ ಸಿಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಈ ಚುನಾವಣೆ ಭವಿಷ್ಯ ಮೂವತ್ತನೇ ತಾರೀಕಿನಂದು ಸಂಜೆ ಎಲ್ಲ ಮಾಧ್ಯಮದ ಮಿತ್ರರು, ಪತ್ರಿಕಾ ಮಾಧ್ಯಮದ ಮಿತ್ರರುಗಳು ತಾವು ನೋಡಲಿಕ್ಕಿದ್ದೀರಾ. ಹದಿನೈದು ಸ್ಥಾನಗಳನ್ನು ಪಡೆದು ನಾವು ಸೋಮೇಶ್ವರದಲ್ಲಿ ಮತ್ತೆ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದು ಆ ಜನಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸತಕ್ಕಂಥ ಕೆಲಸವನ್ನು ಮಾಡಿಯೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಮಾಡುತ್ತಾ ಸೋಮೇಶ್ವರದ ಜನರಲ್ಲಿ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅಭಿವೃದ್ಧಿ ಎನ್ನುವ ಮಂತ್ರ ಆಗಲಿ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸಲು ನಾವೆಲ್ಲರೂ ಕೂಡ ಮತವನ್ನು ಚಲಾಯಿಸಿ ಅನ್ನುವಂಥ ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಪಕ್ಷದ ಮುಖಂಡರೇ, ಎಲ್ಲ ಮಾಧ್ಯಮದ ಗೆಳೆಯರೇ, ಈಗಾಗಲೇ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸೋಮೇಶ್ವರ ಪುರಸಭೆಯ ಬಗ್ಗೆ ತಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಡಿಸೆಂಬರ್ ಇಪ್ಪತ್ತೇಳರಂದು ಸೋಮೇಶ್ವರ ಪುರಸಭೆಗೆ ಚುನಾವಣೆ ನಡೆಯಲಿಕ್ಕಿದೆ.
ಕಾಂಗ್ರೆಸ್ ಪಕ್ಷ ಚುನಾವಣೆಗೆ ನಾಮಿನೇಷನ್ ಸಲ್ಲಿಸುವುದಕ್ಕಿಂತ ಮುಂಚಿತವಾಗಿಯೇ ಇಪ್ಪತ್ತ ಮೂರು ವಾರ್ಡ್ಗಳಿಗೆ ಕೂಡ ಅಭ್ಯರ್ಥಿಯನ್ನು ಘೋಷಿಸಿದೆ. ಅದರಲ್ಲಿ ಇಪ್ಪತ್ತ ಎರಡು ವಾರ್ಡ್ಗಳು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಅಭ್ಯರ್ಥಿತನವನ್ನು ಸಲ್ಲಿಸಿದ್ದಾರೆ. ಸೋಮೇಶ್ವರದ ಮೂರನೇ ವಾರ್ಡ್ನಲ್ಲಿ ನಾವು ಸಿ ಪಿ ಎಂ ಪಕ್ಷದ ಅಭ್ಯರ್ಥಿಗೆ ಆ ಸ್ಥಾನವನ್ನು ನಾವು ಈಗಾಗಲೇ ಬಿಟ್ಟುಕೊಟ್ಟಿದ್ದೇವೆ. ಸೋಮೇಶ್ವರದ ಚುನಾವಣೆ ಇದು ಪುರಸಭಾ ಚುನಾವಣೆ, ಇದು ಪಕ್ಷದ ಚಿಹ್ನೆಯ ನೆಲೆಯಲ್ಲಿ ಚುನಾವಣೆ ನಡೆಯುತ್ತದೆ. ಈಗಾಗಲೇ ಇಪ್ಪತ್ತ ಮೂರು ವಾರ್ಡ್ಗಳಲ್ಲಿ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗಳು ಕಾರ್ಯಕರ್ತರ ಜೊತೆ ಮನೆ ಮನೆಗೆ ತೆರಳಿಕೊಂಡು ಮತಯಾಚನೆಯನ್ನು ಮಾಡ್ತಾ ಇದ್ದಾರೆ. ಸೋಮೇಶ್ವರ ಪುರಸಭೆ ಈ ಸಲದ ಚುನಾವಣೆಯ ಒಂದು ಫಲಿತಾಂಶ, ಒಂದು ಕಾಂಗ್ರೆಸ್ ಪಕ್ಷ ಏನು ನಿರೀಕ್ಷೆಯನ್ನು ಇಟ್ಟಿದೆ, ಆ ನಿರೀಕ್ಷೆಯ ರೀತಿಯಲ್ಲಿ ಫಲಿತಾಂಶ ಬರಲಿಕ್ಕಿದೆ. ಯಾಕಂತ ಹೇಳಿದರೆ ಮಂಡಲ್ ಪಂಚಾಯತ್ ನಂತರ ಅದರಲ್ಲಿ ಸದಾಶಿವಲಾಲ್ರವರು ಆ ಸಂದರ್ಭದಲ್ಲಿ ಮಂಡಲ್ ಪಂಚಾಯತ್ನ ಪ್ರಧಾನರಾಗಿದ್ದರು. ತದನಂತರದ ಎಲ್ಲ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲೂ ಕೂಡ ಅಲ್ಲಿ ಬಿ ಜೆ ಪಿ ಪಕ್ಷ ಕಳೆದ ಮೂವತ್ತು ವರ್ಷಕ್ಕಿಂತಲೂ ಹೆಚ್ಚು ಸೋಮೇಶ್ವರ ಗ್ರಾಮ ಪಂಚಾಯತ್ನಲ್ಲಿ ಆಡಳಿತವನ್ನು ನಡೆಸಿತ್ತು. ಸೋಮೇಶ್ವರ ಪುರಸಭೆ ಘೋಷಣೆಯಾಗಿ ಮೂರು ವರ್ಷ ಕೂಡ ಆಯಿತು. ಗ್ರಾಮ ಪಂಚಾಯತ್ ಈಗಾಗಲೇ ತಾವು ನೋಡಿದ ಹಾಗೆ ಗ್ರಾಮ ಪಂಚಾಯತ್ನ ಪ್ರತಿ ವಾರ್ಡು ಕೂಡ ಅಭಿವೃದ್ಧಿಯಲ್ಲಿ ವೈಫಲ್ಯತೆಯನ್ನು ಕಂಡಿದೆ. ಅಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ರಸ್ತೆಗಳನ್ನು ತಾವು ನೋಡುವುದಿದ್ರೆ ಶೇಕಡ ತೊಂಬತ್ತಕ್ಕಿಂತಲೂ ಹೆಚ್ಚಿನ ರಸ್ತೆಗಳು ಶಾಸಕರ ನಿಧಿಯಲ್ಲಿ ಸನ್ಮಾನ್ಯ ಯು ಟಿ ಖಾದರ್ ಅವರು, ಅದಕ್ಕಿಂತ ಮೊದಲು ಯು ಟಿ ಫರೀದ್ರವರು, ಅದಕ್ಕಿಂತ ಮೊದಲು ಈ ದಿನಬರವರು ಅಂಥವರ ನಿಧಿಯಲ್ಲಿ ಅದನ್ನು ಕಾಣುವುದು ಬಿಟ್ಟರೆ ಅಲ್ಪ ಸ್ವಲ್ಪ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟ ಕೆಲಸಗಳು ಬಿ ಜೆ ಪಿ ಪಕ್ಷದಿಂದ ಯಾರು ಅಲ್ಲಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ ಅವರಿಂದ ಆಗಿರ್ಬೋದು ವಿನಃ ಹೆಚ್ಚಿನ ಮೂಲಭೂತ ಸೌಕರ್ಯಗಳು ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಸೋಮೇಶ್ವರಕ್ಕೆ ಮತಯಾಚನೆಗೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿನ ಮೂಲಭೂತ ಸೌಕರ್ಯಗಳಲ್ಲಿ ಅಲ್ಲಿ ನೀರಿನ ವಿಚಾರ ಇರ್ಬೋದು, ರಸ್ತೆಯ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ನಮ್ಮ ಕಾರ್ಯಕರ್ತರಿಗೆ ಕಂಪ್ಲೇಂಟ್ ಬರ್ತಾ ಇದೆ. ನಾವು ಇಲ್ಲಿ ಈ ಸಲದ ಚುನಾವಣೆ ಅಲ್ಲಿ ನೇರವಾಗಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ಮಧ್ಯೆ ಚುನಾವಣೆ ನಡೆಯುತ್ತಿದೆ. ನಾಲ್ಕು ವಾರ್ಡ್ಗಳಲ್ಲಿ ಮಾತ್ರ ಮೂರು ಅಭ್ಯರ್ಥಿಗಳು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇಪ್ಪತ್ತ ಹತ್ತೊಂಬತ್ತು ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ಮಧ್ಯೆ ನೇರ ಸ್ಪರ್ಧೆ ಇದೆ. ನಮಗೆ ಈಗಾಗಲೇ ಮಾಹಿತಿಯ ಪ್ರಕಾರ ನಮ್ಮ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಏನು ಗ್ಯಾರಂಟಿಗಳಿದೆ, ಆ ಗ್ಯಾರಂಟಿಯ ಒಂದು ಪರಿಣಾಮ ಈ ಸಲದ ಸೋಮೇಶ್ವರದ ಚುನಾವಣೆಯಲ್ಲಿ ಖಂಡಿತವಾಗಿ ನೂರಕ್ಕೆ ನೂರು ನಮಗೆ ಅನುಕೂಲಕರವಾದಂಥ ಒಂದು ವಾತಾವರಣ ಸೃಷ್ಟಿಯಾಗ್ತದೆ. ಎರಡನೇದಾಗಿ ಬಿಜೆಪಿ ಆಡಳಿತ ಇರುವಂಥ ಸಂದರ್ಭದಲ್ಲಿ ಅವರ ಆಡಳಿತ ವೈಫಲ್ಯದ ಒಂದು ಪ್ರಯೋಜನ ಕೂಡ ಈ ಸಲ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಪೂರಕವಾಗಿ ಅಲ್ಲಿ ವಾತಾವರಣ ಕಾಣ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈಗಾಗಲೇ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹೇಳಿದ ರೀತಿಯಲ್ಲಿ ಇಪ್ಪತ್ತ ಮೂರು ವಾರ್ಡ್ಗಳಲ್ಲಿ ಕನಿಷ್ಠ ಹದಿನೈದು ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷ ಅಲ್ಲಿ ನೂರಕ್ಕೆ ನೂರು ಗೆಲ್ತದೆ. ಮತ್ತು ಈಗಾಗಲೇ ತಾವು ಮಾಧ್ಯಮದ ಗೆಳೆಯರು ನಮ್ಮ ಉಪಾಧ್ಯಕ್ಷರ ಒಂದು ಪ್ರಶ್ನೆಯನ್ನು ಕೇಳಿದರು, ನೀವು ಕೊಡುವಂಥ ಗ್ಯಾರಂಟಿ ಏನು ಅಂತ ಹೇಳಿದರೆ, ಸೋಮೇಶ್ವರದಲ್ಲಿ ಚುನಾವಣೆಯಲ್ಲಿ ಗೆದ್ದರೆ ನೀವು ಕೊಡುವಂಥ ಗ್ಯಾರಂಟಿ ಏನು? ನಮ್ಮ ಗ್ಯಾರಂಟಿ ಇಷ್ಟೇ, ಇತಿಹಾಸದಲ್ಲಿ ಮೂವತ್ತು ವರ್ಷಗಳ ಕಾಲ ಬಿ ಜೆ ಪಿ ಏನು ಆಡಳಿತ ನಡೆಸಿ ವೈಫಲ್ಯತೆಯನ್ನು ಕಂಡಿದೆ, ಸೋಮೇಶ್ವರ ಪುರಸಭೆಯನ್ನು ನಮ್ಮ ಶಾಸಕರ ನೇತೃತ್ವದಲ್ಲಿ ಖಂಡಿತವಾಗಿ ನೂರಕ್ಕೆ ನೂರು ಒಂದು ಅಭಿವೃದ್ಧಿಯ ಒಂದು ಪುರಸಭೆಯನ್ನಾಗಿ, ರಾಜ್ಯದಲ್ಲೇ ಅಭಿವೃದ್ಧಿಯ ಒಂದು ಪುರಸಭೆಯನ್ನಾಗಿ ಮಾಡುವುದೇ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಅಲ್ಲಿಯ ಮತದಾರರಿಗೆ. ಈ ಗ್ಯಾರಂಟಿ ಈಗಾಗಲೇ ಅಲ್ಲಿಯ ಮತದಾರರಿಗೆ ಖಂಡಿತವಾಗಿ ಗೊತ್ತಿದೆ. ಯಾಕಂತ ಹೇಳಿದರೆ ಇಲ್ಲಿ ಶಾಸಕರಾಗಿ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರು ಅವರು ಈಗಾಗಲೇ ಸ್ಪೀಕರ್ ಆಗಿದ್ದಾರೆ ಒಂದು. ಎರಡನೇದಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ ಮತ್ತು ಕಾಂಗ್ರೆಸ್ ಪಕ್ಷದ ಶಾಸಕರು ಮತ್ತು ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಸ್ಥಳೀಯವಾಗಿ ಕಾಂಗ್ರೆಸ್ ಪಕ್ಷದ ಪುರಸಭೆ ಆಡಳಿತಕ್ಕೆ ಬಂದರೆ ಖಂಡಿತವಾಗಿ ಸೋಮೇಶ್ವರದ ಪುರಸಭೆ ಇಲ್ಲಿ ಅಭಿವೃದ್ಧಿ ಆಗ್ತದೆ ಎಂಬ ಒಂದು ಅಭಿವೃದ್ಧಿ ಆಗ್ತದೆ ಎಂಬಂಥ ಒಂದು ತೀರ್ಮಾನವನ್ನು ಸೋಮೇಶ್ವರದ ಮತದಾರರು ಈಗಾಗಲೇ ಕೈಗೊಂಡಿದ್ದಾರೆ. ಅದರಿಂದಾಗಿ ಸೋಮೇಶ್ವರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಿಶ್ಚಲವಾದಂಥ ಬಹುಮತ ಬರ್ತದೆ ಎಂಬ ವಿಶ್ವಾಸ ನಮಗಿದೆ.